ಸರ್, ನಾನು ನಿಮ್ಮಲ್ಲಿ ಮನವಿ ಮಾಡ್ಕೊಳ್ಳೋದೇನೆಂದರೆ, ನಾವು ಸುಮಾರು 2008ರಿಂದನೂ ಕೂಡ ಕೊಡಿಗೆಹಳ್ಳಿನಲ್ಲಿ ಮುನೇಶ್ವರ ಬಡಾವಣೆಯಲ್ಲಿ ಮನೆಗಳನ್ನ ಕಟ್ಕೊಂಡಿದ್ದೀವಿ. ಒಂದು ಚಿಕ್ಕ ಸೈಟ್ಗಳನ್ನ ತಗೊಂಡು ಏನು ಇವಾಗ 2008ರಲ್ಲಿ ಬಿಫೋರ್ ನೋಟಿಫಿಕೇಷನ್ಗಿಂತ ಮುಂಚೆನೇ ನಾವು ಮನೆಗಳನ್ನ ಕಟ್ಟಿದ್ದೀವಿ. BDAನವ್ರು ಬಂದು ಅದನ್ನೆಲ್ಲ ಅಕ್ವೈರ್ ಮಾಡಿಕೊಂಡು ಇವಾಗೆಲ್ಲ ನಾವು ಇದೆಲ್ಲ ಅಕ್ವಿಸಿಷನ್ ಆಗಿದೆ, ನೀವೆಲ್ಲ ಮನೆಗಳನ್ನ ಖಾಲಿ ಮಾಡಿ ನಾವು ಹೊಡಿತೀವಿ ಅಂತ ಸುಮಾರು ಸರಿ ನಮ್ಮ ಏರಿಯಾಗಳಿಗೆ ಬರ್ತಾ ಇದ್ದಾರೆ. ಅಕ್ಕಪಕ್ಕದ ಸರ್ವೆ ನಂಬರ್ಗಳು ಕೂಡ ಎಲ್ಲ BDA acquisition ಆಗಿದೆ ಸರ್. ದಯಮಾಡಿ ಏನು ಡೆವಲಪ್ಮೆಂಟ್ ಆಗಿದೆಯೋ ಅದನ್ನು ಗಮನದಲ್ಲಿ ಇಟ್ಕೊಂಡು ನಮಗೆಲ್ಲ ಒಂದು ಇದರಿಂದ BDAಯಿಂದ ಒಂದು ಮುಕ್ತಿ ಕೊಡಿಸ್ಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ಕೋತಾ ಇದ್ದೀನಿ ಸರ್. ದಯಮಾಡಿ ಇದೊಂದು ಗಮನಕ್ಕೆ ಹಾಕೊಳ್ಳಿ ಸರ್. ತುಂಬ ಬಡವರು ಹಳ್ಳಿಗಳ ಕಡೆಯಿಂದ ಬಂದು ಸಾಲ ಸೂಲ ಮಾಡಿ ತಮ್ಮ ತಾಳಿಗಳನ್ನ ಅಡ ಇಟ್ಟು ತಗೊಂಡು ಕಟ್ಟಿರೋಂಥ ಮನೆಗಳು, ದಯಮಾಡಿ ಅದನ್ನು ಒಡೆದ್ರೆ ನಾವೆಲ್ಲ ಹೋಗ್ಬೇಕು ಅನ್ನೋದು ಕೂಡ ನಮಗೆ ಗೊತ್ತಿಲ್ಲ. ದಯಮಾಡಿ ಇದನ್ನೊಂದು ನಾವು ಸಾಕಷ್ಟು ನಮ್ಮ MLA sir ಬಂದು ಕಮಿಷನರ್ ಹತ್ರನೂ ಕೂಡ ಮಾತಾಡಿದ್ದಾರೆ ಇದ್ರ ಬಗ್ಗೆ. ಇಲ್ಲಿರೋರ್ಗೆ ಯಾರು ಲಾಸ್ಟ್ ಟೈಮ್ ಹೊಡಿಬೇಕಾದ್ರೂ ಕೂಡ ಬಂದು ಸಾಹೇಬ್ರೆ ಬಂದು ಆ ಮನೆಗಳನ್ನ ಹೊಡಿದಂಗೆ ತಡೆದಿದ್ದಾರೆ ಕೂಡ. ದಯಮಾಡಿ ಇದಕ್ಕೆ ಗಮನ ಹರಿಸಿ ಸರ್, ದಯವಿಟ್ಟು. Thank you, ಧನ್ಯವಾದಗಳು.
ಸಾವಿತ್ರಿ. ಲಕ್ಷ್ಮಮ್ಮ.
ನನ್ನ ಹೆಸರು ವನಿತಾ ಅಂತ. Phone number 7204731076. Sir, ನಮ್ಮದು ಗೊಲ್ಲರಪಾಳ್ಯ ಹೊಸಳ್ಳಿಯಲ್ಲಿ ಒಂದು ಸಣ್ಣ ಸೈಟ್ ಇದೆ ಸರ್. ಅದು ರೋಡಿಗೆ ಹೋಗಿದೆ. ಅದು ಮನೆಯೂ ಕಟ್ಟಿದ್ದೀವಿ ಸರ್. ಅದನ್ನು ಒಡೆದಾಕ್ಬಿಟ್ಟು ರೋಡಿಗೆ ಬಿಟ್ಟಿದ್ದಾರೆ. ಅದಕ್ಕೆ ಬೇರೆ ಕಡೆ ಎಲ್ಲಾದರೂ ಜಾಗ ಕೊಡಿಸಿ ಅಂತ ಆಶ್ರಯ ಬಡಾವಣೆಯಲ್ಲಿ ಎಲ್ಲಾದರೂ. ಸರ್, ಸಾಹೇಬರಿಗೂ ತಿಳಿಸಿದ್ದೀನಿ ನಾನು. ಅದನ್ನು ರೋಡಿಗೆ ಹೋಗಿದೆ ಸರ್. ಊರು ಜನರೆಲ್ಲ ನಮ್ಗದು ರೋಡಿಗೆ ಬಿಟ್ಕೊಡಿ ಅಂತ ಹೇಳಿದ್ರು, ನಾವು ರೋಡಿಗೆ ಬಿಟ್ಕೊಟ್ಟಿದ್ದೀವಿ. ಇನ್ನೊಂದು 4 ಅಡಿ ಇದೆ, ಅದರಲ್ಲಿ ಏನೂ ಮಾಡೋಕ್ಕಾಗಲ್ಲ ಸರ್. ಅದಕ್ಕೆ ಬೇರೆ ಕಡೆ ಎಲ್ಲಾದರೂ ಜಾಗ ಕೊಡಬೇಕು.
ಲಕ್ಷ್ಮಮ್ಮ.
ನನ್ನ ಹೆಸರು ಲಕ್ಷ್ಮಮ್ಮ ಅಂತ. ನಾವು ಫೋನ್ ನಂಬರ್ 99019794. ನಮ್ಮ ಮನೆಯಲ್ಲಿ ಏನು ಪ್ರಾಬ್ಲಮ್ ಅಂದರೆ, ನಮ್ಮ ಯಶವಂತಪುರ 9901979498, Yeshwanthpur ward, Hosahalli, Ganagiripalya, Hosahalli. ನಮ್ಮ ರೋಡಲ್ಲಿ ತುಂಬ ಪ್ರಾಬ್ಲಮ್ ಆಗ್ತಿದೆ. ರೋಡಿಲ್ಲ, ಸ್ಯಾನಿಟ್ರಿ ಇಲ್ಲ, ಮೋರಿ ಇಲ್ಲ, ಆಮೇಲೆ ಲೈಟ್ ಇಲ್ಲ. ಸ್ಯಾನಿಟ್ರಿ ಪಿಟ್ ಎತ್ತಕ್ಕೆ ಹೋದರೆ 6,000 ರೂಪಾಯಿ ಕೇಳ್ತಾರೆ. 6,000 ರೂಪಾಯಿ ಕೊಡೋ ಶಕ್ತಿ ನಮಗಿಲ್ಲ. ತುಂಬ ಹರ್ಕೊಂಡು ಹೋಗ್ತಿದೆ ರೋಡಲ್ಲಿ. ಯಾರೂ ಅಲ್ಲಿ ಬಂದು ನೋಡೋಲ್ಲ. ಹೇಳಿದ್ರೆ ಅಯ್ಯೋ ಇವತ್ತು BBMPಗೆ ಹೋಗ್ಬಿಟ್ಟು ಅಪ್ಲಿಕೇಶನ್ ಹಾಕ್ಬಿಟ್ಟು ಬಂದಿದೆ, ಯಾವುದು ಕೇರ್ ಮಾಡ್ಕೊಳ್ಳಿಲ್ಲ. ಇಷ್ಟೇ ಸರ್ ನಾನು ಕೇಳ್ಕೊಳ್ಳೋದು, ನಮ್ಗೆ ಅದು ನ್ಯಾಯ ಮಾಡಿಸ್ಕೊಡಿ ಅಂತ.
ಅಶ್ವಿನಿ. ಅಶ್ವಿನಿ.
ಸರ್, ಅಶ್ವಿನಿ ಅಂತ. 8951544480. ಸರ್, ನಾನು ಯಶವಂತಪುರ.